ಕಳಸದ ಮಹಾಜನತೆಗೆ, ನನ್ನ ಮತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಹಾಗೂ ಈ ಸಭೆಯಲ್ಲಿ ಸಭೆಯ ಅಧ್ಯಕ್ಷತೆಯಲ್ಲಿರುವ ಕಳಸ ಬ್ಲಾಕ್ನ ಅಧ್ಯಕ್ಷ ಕೇಳಿಗವರೇ ಮತ್ತು ಜಿಲ್ಲಾ ಅಧ್ಯಕ್ಷ ಅಂತ ಅಂಶುಮಾನ್ ಅವರೇ, ನಮ್ಮ ನೆಚ್ಚಿನ ಅಭ್ಯರ್ಥಿಗಳಾದ ಜಯಪ್ರಕಾಶ್ ಹೆಗಡೆ ಅವರೇ ಹಾಗೂ ಕ್ಷೇತ್ರದ ನಮ್ಮ ನೆಚ್ಚಿನ ಶಾಸಕರಾದಂಥ ನಯನ ಮದನ್ ಅವರೇ ಹಾಗೂ ಮಾಜಿ ಸಚಿವರು ಸಹೋದರಿ ಅಂತ ಪ್ರತಾಪ್ನವರೇ ಮತ್ತು ಈ ತಾನೇ ಮಾತಾಡತಕ್ಕಂಥ ಪ್ರಾಸ್ತಾವಿಕ ಮಾಡತಕ್ಕಂಥ ಪ್ರಭಾಕರ್ ಅವರೇ ಹಾಗೂ ಎಲ್ಲ ಪಕ್ಷದ ಎಲ್ಲ ಹಿರಿಯ ಮುಖಂಡರೇ ಮತ್ತು ಕಾರ್ಯಕರ್ತರೇ, ಎಲ್ಲ ಪತ್ರಿಕಾ ಮಿತ್ರರೇ ಹಾಗೂ ರಾಜೇಂದ್ರ ಅವರೇ, ಎಲ್ಲ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ನಾನು ಕಳೆದ ಬಾರಿ ಬಂದಾಗ ಒಂದು ಮಾತನ್ನ ಹೇಳಿದ್ದೆ, ಕಳಸದಲ್ಲಿ ಬಿಜೆಪಿ ನೆಲ ಕಚ್ಚುವ ಹಂತಕ್ಕೆ ಹೋಗಿದೆ, ಅದನ್ನ ಈ ಸಮಯದ ಸರಿಯಾಗಿ ಮುಗಿಸ್ಬೇಕು ಅಂತ ಹೇಳಿದ್ದೆ. ಇವತ್ತು ನಿಮ್ಮನ್ನು ನೋಡಿದ್ರೆ ಕಳಸದಲ್ಲಿ ಕಾಂಗ್ರೆಸ್ ಇಷ್ಟೊಂದು ಜನ ಯಾವತ್ತೂ ಸೇರಿರಲಿಲ್ಲ, ಆ ಮಟ್ಟಕ್ಕೆ ಜನ ಸೇರಿದಿರಿ. ಗ್ಯಾರಂಟಿ ಬಿಜೆಪಿ ನೆಲ ಮುಟ್ಟೋಯ್ತು, ನೆಲ ಕತ್ತಿ ಹೋಯ್ತು ಅಂತ ನಾನು ಪಟ್ಟಿದ್ದೀನಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ನಾನು ಕಳೆದ ಇಪ್ಪತ್ತು ವರ್ಷದಿಂದ ಈ ಕ್ಷೇತ್ರದ ಶಾಸಕನಾಗಿದ್ದೆ, ಕಳೆದ ಇಪ್ಪತ್ತು ವರ್ಷದಿಂದ ಆಗಿದ್ದೆ, ಹೇಳ್ತೀಯ, ಕಳೆದ ಇಪ್ಪತ್ತು ವರ್ಷದಿಂದ ಆಗಿದ್ದೆ. ಕೆಲವೇ ವರ್ಷಕ್ಕೆ ಸೀಮಿತವಾಗಿದ್ದಂತ ಬಿಜೆಪಿಯ ತಾವರೆ ಹೂವನ್ನ ಗುಡಿಸಲುಗಳ ತಗೊಂಡೋಗಿ ಬಿಟ್ಟಿದ್ದೆ, ಗುಡಿಸಲುಗಳಿಗೆ. ಈಗ ಅಲ್ಲಿಂದ ವಾಪಸ್ ಕರೆತರೋ ಪ್ರಯತ್ನ ಮಾಡ್ಬೇಕು ಅಂತೇಳಿ ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ ಮತ್ತು ಕಾರ್ಯಕರ್ತರಿಗೆ ಮನವಿ ಮಾಡಿದ್ದೆ. ಆ ಕೆಲಸ ಇವಾಗ ಮಾಡಿದೀರಿ ಅಂತ ನಂಗೆ ಅನಿಸ್ತಾ ಇದೆ. ಈಗ ಬಹುಶಃ ಎಲ್ಲರೂ ಜನ ಜನ ನೋಡಿದ್ರು ಆಗ್ಲೇಬೇಕು ಸ್ನೇಹಿತರೆ. ಈ ಒಂದು ನರೇಂದ್ರ ಮೋದಿ ಅವರ ಸರ್ಕಾರ ಯಾವತ್ತು ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿ ವಿರುದ್ಧನೇ ಕೆಲಸ ಮಾಡಿದ್ದು. ಬೇರೆ ಸಂವಿಧಾನ ಬದಲಾವಣೆ ಮಾಡ್ತೀವಿ, ಸಂವಿಧಾನ ಲೋಪ ಇದೆ ಅಂತ ಹೇಳಿ ಹೇಳ್ಕೊಂಡು ತಿರುಗಾಡಿದ್ರು. ಇದೇ ಕೆಲಸ ಮಾಡಿದ್ದು. ಸಂವಿಧಾನಕ್ಕೆ ಲೋಪ ಆಗಿದೆ. ಬಿಜೆಪಿ ಬಿಟ್ರೆ ಬೇರೆ ಯಾರು ಕೂಡ ಎಲ್ಲೂ ಹೇಳಿರಲಿಲ್ಲ ಸ್ನೇಹಿತರೆ. ಇವತ್ತು ದೇಶಕ್ಕೆ ಎರಡು ಗಂಡಾಂತರ ಇದೆ. ಏನ್ ಗಂಡಾಂತರ ಅಂದ್ರೆ, ಇವತ್ತು ಚೀನಾ ದೇಶದವರು ಅರುಣಾಚಲ ಪ್ರದೇಶದ ಮೂಲಕ ಭಾರತ ದೇಶವನ್ನ ಪ್ರವೇಶ ಮಾಡಿದ್ದಾರೆ.
ಪ್ರವೇ- ಪ್ರವೇಶ ಮಾಡಿದ್ದಾರೆ. ಅಲ್ಲಿ ಮೂವತ್ತು ಮೂವತ್ತು ಗ್ರಾಮಗಳಿಗೆ ನುಗ್ಗಿ ಚೀನಾದ ಹೆಸರುಗಳನ್ನು ಇಟ್ಟಿದ್ದಾರೆ. ಚೀನಾ ಹೆಸರು ಇಟ್ಟಿದ್ದಾರೆ. ಯಾಕೆ ಚೀನಾದ ವಿರುದ್ಧ ನಮ್ಮ ಮೋದಿಯವರು ಮಾತಾಡ್ತಾ ಇಲ್ಲ? ಪ್ರಧಾನಮಂತ್ರಿಯವರು ಚೀನಾದ ವಿರುದ್ಧ ಯಾಕೆ ಇವತ್ತು ನಮ್ಮನ್ನ ಆಕ್ರಮಣ ಮಾಡ್ತಾ ಇರೋದು? ಹದಿನೇಳು ಗ್ರಾಮ ಮನೆಗಳಿಗೆ ಕುಡಿಯುವ ನೀರು ಕೊಟ್ಟಿದ್ದಾರೆ. ಯಾಕೆ ಮೋದಿ ಅವರು ಚೀನಾದ ವಿರುದ್ಧ ಮಾತಾಡ್ತಾ ಇಲ್ಲ? ಹೆಸರಿಸಿದ್ರೆ ಪಾಕಿಸ್ತಾನ, ಪಾಕಿಸ್ತಾನ ಮುಸ್ಲಿಮು ಹಿಂದೂ, ಇದೇ ಅವರ ಸ್ಲೋಗನ್. ಈಗ ಮೊನ್ನೆ ರಾಮ ಮಂದಿರ ಮಾಡಿದ್ರು. ರಾಮ ಮಂದಿರ ಅಕ್ಷತೆ ಕಾಳನ್ನ ಐದೈದು ಗ್ರಾಮನ್ನ ಎಲ್ಲರಿಗೂ ಎಲ್ಲಾ ಮನೆ ಕೊಟ್ರು. ಐದೈದು ಗ್ರಾಮ್ ಕೊಟ್ರೆ ನಿಮ್ಗೆ ಹೊಟ್ಟೆ ತುಂಬುತ್ತಾ? ಯಾಕೆ ಕೊಟ್ರು? ಇದು ಇದೆಲ್ಲ ಮೋಡಿ ಅಲ್ವಾ? ಇದರಲ್ಲಿ ಏನ್ ರಾಜಕೀಯ? ಪುರೋಹಿತರು ದೇವಸ್ಥಾನಕ್ಕೆ ಉಪವಾಸ ಇರ್ತಾರೆ, ಅವರು ಇರ್ತಾರೆ. ಆದ್ರೆ ಪ್ರಧಾನಮಂತ್ರಿ ನಾನೇ ಉಪವಾಸ ಇದ್ದೀನಿ ಅಂತ ಹೇಳಿ ಪುರೋಹಿತರು ಬಿಡದಂಗೆ ಇವರೇ ಹೋಗಿ ಉದ್ಘಾಟನೆ ಮಾಡಿದ್ರು. ಇದು ತಪ್ಪಿದಲ್ಲ, ಮೋಡಿ ಅಲ್ವಾ? ಕೊರೋನಾ ಬಂದಿತ್ತು ದೇಶದಲ್ಲಿ, ಸಾವಿರಾರು ಜನ ತೀರೋದ್ರು. ಇವರು ಕೊರೋನಾಕ್ಕೆ ಏನ್ ಮದ್ದು ಹೇಳಿದ್ರೆ ಗೊತ್ತಾ? ಪ್ರತಿ ಒಬ್ರು ಗಂಟೆ ಬಾರಿಸಿ ದೀಪ ಕಚ್ಚಿ ಅಂದ್ರು. ಇದೆಲ್ಲ ದೀಪ ಕಚ್ಚಿದ್ರೆ ಗಂಟೆ ಬಾರಿಸಿದ್ರೆ ಕೊರೋನಾ ವಾಸಿ ಆಗುತ್ತಾ? ಈ ತರ ಮೋಡಿ ಮಾಡ್ಕೊಂಡು ಧರ್ಮದ ಹೆಸರು ಹೇಳ್ಕೊಂಡು ದೇವರ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡ್ತಾರೆ. ಹೋಗಿ ನಾವು ಸ್ವಿಸ್ ಬ್ಯಾಂಕ್ ಅಲ್ಲಿ ಹದಿನೈದು ತಂದು ತಂದು ಎಲ್ಲಾ ಮನೆಗೂ ಹದಿನೈದು ಲಕ್ಷ ಕೊಡ್ತೀವಿ ಅಂದ್ರು. ಇಲ್ಲಿವರೆಗೂ ಎಸ್ ಬಿ ಐನ ಚುನಾವಣಾ ಬಾಂಡ್ ಲೆಕ್ಕ ಕೊಡಕ್ಕಾಗಿಲ್ಲ ಸುಪ್ರೀಂ ಕೋರ್ಟ್ಗೆ. ಚುನಾವಣಾ ಬಾಂಡ್ ಸುಪ್ರೀಂ ಕೋರ್ಟ್ಗೆ ಇನ್ನೂ ಲೆಕ್ಕ ಕೊಡಕ್ಕಾಗಿಲ್ಲ. ಇವತ್ತು ಯಾರು ಕಳ್ಳ ದನಿಗಳಿದ್ದಾರೆ ಅವರಿಂದ ದನಿಗೆಯನ್ನು ಕಲೆಕ್ಟ್ ಮಾಡಿ ಚುನಾವಣೆಯ ಬಾಂಡ್ಗೆ ಹಾಕೊಂಡು ಅವರ ಟ್ಯಾಕ್ಸ್ ಅನ್ನ ಮನ್ನಾ ಮಾಡೋದು, ಶ್ರೀಮಂತರ ಸಾಲ ಮನ್ನಾ ಮಾಡೋದು, ಅವರಿಂದ ದೇಣಿಗೆ ವಸೂಲಿ ಮಾಡೋದು, ಇದೇ ಬಿಜೆಪಿ ಕೆಲಸ ಆಗಿದೆ. ನಿಮ್ಗೆಲ್ಲ ಗೊತ್ತಿರುತ್ತೆ, ಬುದ್ಧಿವಂತರಿಗೆ ಗೊತ್ತಿರುತ್ತೆ. ಇವತ್ತು I T I T I T raid, E D raid, C B I raid, ರಾಜ್ಯಪಾಲರು ಯಾರು ಮಾತು ಕೇಳ್ತಾ ಇಲ್ಲ. ಈ ತರ ಪ್ರಜಾಪ್ರಭುತ್ವನ ಕೊಕ್ಕಲೆ ಕಗ್ಗೊಲೆ ಮಾಡ್ತಿದ್ದಾರೆ. ಕರ್ನಾಟಕಕ್ಕೆ ಬರಗಾಲದ ಕೊಡಲ್ಲ ಅಂತ ಹಠ ಹಿಡಿದಿದ್ರು. ಮೊನ್ನೆ ಸುಪ್ರೀಂ ಕೋರ್ಟ್ ಏನಾಯ್ತು, ನೀವು ಯಾಕೆ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ ಕೊಡಿ ಅಂತ. ಆವಾಗ ಈಗ ನಾವು ಒಂದು ವಾರದಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಡೆಮಾಕ್ರಸಿ ಉಳಿಬೇಕಾ ಬೇಡವಾ? ಆ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಷ್ಟಲ್ದಲ್ಲೇ ಇವತ್ತು ನಮ್ದೇ ಎಲ್ಲ ಅಂತೇಳಿ ನಾವೇ ದೇಶ, ನಾವೇ ದೇಶಭಕ್ತರು ಅಂತ ಹೇಳ್ತಾ ತಿರುಗಾಡ್ತಾರೆ. ಕಾಂಗ್ರೆಸ್ ಬಿಜೆಪಿಯವರು ಯಾರಾದ್ರೂ ಯಾವುದೇ ಇಸ್ವಿಯಲ್ಲಾದ್ರೂ ಕೂಡ ಯಾವ ಮುಖಂಡರಾದ್ರೂ ಜೈಲಿಗೆ ಒಂದು ವರ್ಷ ಇದಾರ ಸ್ವತಂತ್ರಕ್ಕಾಗಿ? ಯಾರ್ಯಾರ ಜೈಲಲ್ಲಿ ಇದಾರ ಕೇಳಿ ನೋಡಿ. ನಮ್ಮ ಆರ್ ಎಸ್ ಎಸ್ ಬಿಜೆಪಿ ಸ್ನೇಹಿತರನ್ನ ಕೇಳಿ ನೋಡಿ, ನಿಮ್ಮಲ್ಲಿ ಯಾರಾದ್ರೂ ಸ್ವತಂತ್ರಕ್ಕಾಗಿ ಜೈಲಲ್ಲಿ ಇದ್ರ ಅಂತ ಕೇಳಿ ನೋಡಿ. ಜವಾಹರ್ಲಾಲ್ ನೆಹರು ಭಾರತದ ಮೊದಲ ಪ್ರಧಾನಿ, ಹತ್ತು ವರ್ಷ ಜೈಲಾಗಿದ್ರು. ಮಗ ಮಗ ಹುಟ್ಟಿದ ಮಗ ತೀರೋದ, ಜೈಲಿಂದ ಹೊರಗೆ ಬರ್ಲಿಲ್ಲ. ಯಾಕಂದ್ರೆ ದೇಶಕ್ಕೆ ಸ್ವತಂತ್ರ ಬೇಕು ಅಂತ ಹೇಳಿ. ಬಿಜೆಪಿ ಯಾರು ತೋರಿಸಿ, ತೋರಿಸಿ ಅವ್ರು ಹೇಳಿ, ನಾನು ಇತಿಹಾಸದ ಉಪನ್ಯಾಸಕ, ನನ್ನ ಮುಂದೆ ಮಾತಿ ಕುತ್ಕೊಳ್ಳಿ, ನಾನು ಇತಿಹಾಸದ ಉಪನ್ಯಾಸಕ. ಯಾರಾದ್ರೂ ಒಬ್ಬರ ಜೈಲಿಗೆ ಹೋಗಿದ್ರ? ಮಹಾತ್ಮ ಗಾಂಧೀಜಿ ಮತ್ತೆ ಅವರ ಹೆಂಡತಿ ಪಕ್ಕದ ಜೈಲಲ್ಲಿದ್ರು, ಒಂದೇ ಜೈಲಲ್ಲಿ ಎರಡು ರೂಮಲ್ಲಿದ್ರು. ಮಹಾತ್ಮ ಗಾಂಧಿ ಹೆಂಡತಿಗೆ ಸೀರಿಯಸ್ ಉಳಿಯಂಗಿಲ್ಲ. ಹೆಂಡತಿ ಕೇಳಿದ್ರು, ನಿಮ್ಮ ಕೊನೆ ಆಸೆ ಏನಂತ. ಆವಾಗ ಅವ್ರು ಹೇಳಿದ್ರು, ನನ್ನ ಕೊನೆ ಆಸೆ ಗಾಂಧೀಜಿಯವರ ತೊಡೆ ಮೇಲೆ ಮಲ್ಕೊಂಡು ನಾನು ಪ್ರಾಣ ಬಿಡ್ಬೇಕು ಅಂತ ತಂದಲ್ಲಿ ಬಿಟ್ರು. ಬಿಜೆಪಿಯವರು ಯಾರಾದ್ರೂ ಆ ಥರ ಇದ್ರೆ ಕೇಳಿ. ಸುಮಾರು ಜನ ಇದ್ರು, ಸಚೀಂದ್ರನಾಥ್ ಸಲ್ಯಾನ್ ಅಂತ ಹೇಳಿ ಮೂವತ್ತು ವರ್ಷ ಜೈಲಲ್ಲಿದ್ರು. ಆಯ್ತಾ? ಸುಮಾರು ಜನ ಭಗತ್ ಸಿಂಗ್ ಅವರು ನನ್ನನ್ನ ಗುಂಡ ನೇಣಿ ಹಾಕ್ಬೇಡಿ, ಗುಂಡ ಹಾಕಿ ಅಂದ್ರು. ಯಾರಾದ್ರೂ ಬಿಜೆಪಿ ಒಬ್ಬರ ಕೇಳಿ, ಯಾರು ಇಲ್ಲ. ಇವತ್ತೆಲ್ಲರೂ ನಾವೇ ದೇಶಭಕ್ತರು ಅಂತ ಹೇಳಿ ಧರ್ಮ, ದೇಶ, ಜಾತಿ, ದೇವರ ಹೆಸರಲ್ಲಿ ಇವರು ಮಾಡ್ತಾರೆ. ಅದರಿಂದ ಯಾಕೆ ನಾವು ಕೂಡಲೇ ನಾವು ಬದಲಾವಣೆ ಮಾಡಬೇಕು, ಹೊಸ ಸರ್ಕಾರ ತರಬೇಕು, ರಾಹುಲ್ ಗಾಂಧಿ ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಮಾಡಬೇಕು. ಇದೆಲ್ಲ ಹೆಚ್ಚು ದಿನ ನಡೆಯಲ್ಲ, ಹೆಚ್ಚು ದಿನ ನಡೆಯಲ್ಲ. ಈ ಸುಳ್ಳುಗಳು ಯುವಕರು ಯುವಕರನ್ನ ದಿಕ್ಕು ತಪ್ಪಿಸಿ ಎಲ್ಲರೂ ಇವತ್ತು ಸೌತ್ ಕೇಂದ್ರದಲ್ಲಿ ಅಂತೂ ಹಿಂದುಳಿದ ವರ್ಗದವರೆಲ್ಲ ಗೋಲಿಬಾರಿಗೆ ಬಲಿಯಾದ್ರು, ಜೈಲಿಗೆ ಹೋದ್ರು. ಆದ್ರೆ ಪಾಠ ಮಾಡಿದ್ರು ಒಬ್ರು ಒಬ್ರು ಕೂಡ ಜೈಲಿಗೆ ಹೋಗಿಲ್ಲ. ಒಬ್ರು ಹಿರಿಯ ಒಬ್ರು ಹಿರಿಯರು ಹೇಳ್ತಿದಾರೆ, ರಾಮ ಮಂದಿರ ಇಡೀ ಜನ ಎಲ್ಲ ಸೇರಿ ಕಟ್ಟಿದ್ರು. ಹಂಗಲ್ಲ ನೋಡಿ, ಮಹಾತ್ಮ ಗಾಂಧೀಜಿಯವರು ರಾಮ ಭಜನೆ ಮಾಡಕ್ ಶುರು ಮಾಡಿದ್ರು ಸ್ವತಂತ್ರ ಹೋರಾಟದ ಸಮಯದಲ್ಲಿ. ಅವರೇ ಫಸ್ಟ್ ರಾಮನ ಭಜನೆ ಮಾಡಿದ್ದು. ಆ ನಂತರ ನಾಥೂರಾಮ್ ಗೋಡ್ಸೆ ಮಹಾತ್ಮ ಗಾಂಧೀಜಿಯವರಿಗೆ ಗುಂಡಲ್ಲಿ ಹೊಡೆದಾಗ ಹೇ ರಾಮ್ ಅಂತ ಪ್ರಾಣ ಬಿಟ್ಟಿದ್ದು ಮಹಾತ್ಮ ಗಾಂಧೀಜಿ. ಯಾರ್ಯಾರು ತೋರಿಸಿ ಬಿಜೆಪಿಯವರು? ರಾಜೀವ್ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಆದಾಗ ಅಯೋಧ್ಯೆಯ ದೇವಸ್ಥಾನಕ್ಕೆ ಹೋಗಿ ಬೀಗ ಕೊಟ್ಟು ಪೂಜೆಗೆ ಅವಕಾಶ ಮಾಡಿದ್ದು ರಾಜೀವ್ ಗಾಂಧಿ. ಬಿಜೆಪಿ ಯಾರು ತೋರಿಸಿ? ಇಷ್ಟೊಂದು ದೇಶಕ್ಕಾಗಿ ಪ್ರಾಣ ತೆಗೆದಂತಾರೆ ಒಬ್ರು ಎಲ್ಲರೂ ಕೂಡ ಇದ್ದಾರೆ. ಆದ್ರೆ ಬಿಜೆಪಿ ನಮ್ದೇ ಅಂತ. ಇನ್ನು ಒಂದು ಕೊನೆ ಮಾತು ಹೇಳ್ತೀನಿ ನೋಡಿ, ಎರಡು ಮಾತಿದೆ ಅಷ್ಟೇ, ನಾನು ಮಾತು ಮುಗಿಸ್ತೀನಿ. ಇವತ್ತು ಅಚ್ಚಾ ದಿನ ಅಂತ ಮಾಡಿದ್ರು, ಸ್ಮಾರ್ಟ್ ಸಿಟಿ ಮಾಡಿದ್ರ, ಎರಡು ಕೋಟಿ ಜನಕ್ಕೆ ಉದ್ಯೋಗ ಕೊಟ್ರ, ಏನೂ ಇಲ್ಲ. ಯಾವುದೇ ಒಂದೇ ಒಂದು ಕೆಲಸನ ಮಾಡಲಿಲ್ಲ. ಹದಿನೈದು ಲಕ್ಷ ಪ್ರತಿ ಮನೆ ಮನೆ ಕೊಡ್ತು ಅಂತ ಹೇಳಿದ್ರು, ಕೊಡ್ಲಿಲ್ಲ. ಇಪ್ಪತ್ತು ಎರಡು ಎರಡರ ಒಳಗೆ ಎಲ್ಲರಿಗೂ ಸೂರು ಅಂತ ಹೇಳಿದ್ರು ಮೋದಿಯವರು. ಎಲ್ಲಿ ಕೊಟ್ರು ಸೂರು? ಎಲ್ಲಿ ಕೊಟ್ರು? ಕೊಡಕ್ಕಾಗ್ಲಿಲ್ಲ. ಅಚ್ಚಾ ದಿನ ಬರ್ಲಿಲ್ಲ, ಅಚ್ಚಾ ದಿನ ಬರ್ಲಿಲ್ಲ. ಅವತ್ತು ಒಂದು ಮಾತು ಹೇಳಿದ್ದೆ, ಒಬ್ಬ ರಾಜ ಒಂದು ಒಂದು ಕತ್ತೆ ಸಾಕಿದ್ದಂತೆ, ಅದು ಬಹಳ ಹಿಂಸೆ ಕೊಡೋಣಂತೆ. ಅದು ಮೇಯಕ್ ಹೋದಾಗ ಪಕ್ಕದ ಮನೆ ಕತ್ತೆ ಬಂದು ಕೇಳ್ತದೆ, ನಿನ್ ಮೈಯೆಲ್ಲ ಯಾಕೆ ಇಷ್ಟು ಗಾಯ ಅಂತ. ನನ್ನ ರಾಜ ಒಡೆಯ ಬಹಳ ಹೊಡಿತಾನೆ ಅಂತ ಹೇಳ್ತದೆ ಆ ಕತ್ತೆ. ಹಾಗಾದ್ರೆ ಅಲ್ಲೇ ಹಾಕಿದೀಯಾ ಅಂತಂತೆ. ಅಲ್ಲಿ ಆ ರಾಜ ಮಗಳಿಗೆ ಬೈತಾ ಇರ್ತಾನೆ, ನಾನು ನಿನ್ ಕತ್ತೆಗೆ ಮದುವೆ ಮಾಡ್ತೀನಿ, ಕತ್ತೆಗೆ ಮದುವೆ ಮಾಡ್ತೀನಿ, ಕತ್ತೆಗೆ ಮದುವೆ ಅಂತ, ನನಗೇನಾರ ಮದುವೆ ಮಾಡ್ತಾನೆ ಅಂತ ಹೇಳಿ ಅಚ್ಚಾದಿನ ಬರ್ತೀನಿ ಅಂತ ಕಾಯ್ತಾ ಇರ್ತಂತೆ ಕತ್ತೆ.
ನಾವು ಆ ತರ ಮೋದಿಯವರ ಕಥೆ ಆಗಿದೆ ಸ್ನೇಹಿತರೆ. ಅಕಾಡೆಮಿ ಬರಲಿಲ್ಲ, ಯಾವುದೂ ಆಗ್ಲಿಲ್ಲ, ನಿರುದ್ಯೋಗ ಯುವಕರು ಬಳಲಿ ಹೋದ್ರು. ಇಪ್ಪತ್ನಾಲ್ಕು ಪರ್ಸೆಂಟ್ ಪದವೀಧರರಿದ್ದಾರೆ. ಆ ಪದವೀಧರರಲ್ಲಿ ಇವತ್ತು ಬೇಕಾದ ನಲವತ್ತು ಪರ್ಸೆಂಟ್ ಜನ ನಿರುದ್ಯೋಗಿ ಇದ್ದಾರೆ. ಎಲ್ಲ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮುಗಿದೋದು. ನಮ್ಮ ಜಿ ಎಸ್ ಟಿನ ಕೊಡ್ಲಿಲ್ಲ, ನಾಲ್ಕು ಲಕ್ಷ ಕೋಟಿ ತಗೊಂಡು ಕೊಡ್ಲಿಲ್ಲ. ಅದೇ ಮೋದಿಯವರು ಗುಜರಾತ್ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ನಮಗೆ ಅರವತ್ತು ಅರವತ್ತು ಕೋಟಿನ ಜಿ ಎಸ್ ಟಿ ಪೂರ್ತಿ ಕೊಡಿ, ನಮ್ಗೆ ನಿಮ್ದು ಯಾವುದು ಬೇಡ, ಸ್ಪೆಷಲ್ ಅನುದಾನ ಬೇಡ ಅಂತ ಅವರು ಪ್ರೈಮ್ ಮಿನಿಸ್ಟರ್ ಆದಾಗ ಕೇಳಿದ್ರು. ಇವತ್ತು ನಮ್ಮ ಸಿದ್ದರಾಮಯ್ಯ ಪ್ರೈಮ್ ಮಿನಿಸ್ಟರ್ ಆದಾಗ ನಮ್ಗೆ ಜಿ ಎಸ್ ಟಿ ಕೊಡಿ ಅಂತ ಕೇಳಿದ್ರೆ ಮೋದಿ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಹಿಮಾಲಯದಲ್ಲಿ ಒಂದು ನದಿ ಹುಟ್ಟುತ್ತೆ, ನಾ ಎಲ್ಲಿಗೆ ಕೊಡಲ್ಲ, ಇಲ್ಲೇ ಇಟ್ಕೊಂಡಿದ್ರೆ ಆಗುತ್ತಾ? ಎಲ್ಲ ಒಂದು ಎಲ್ಲಾ ಒಂದು ಊರಲ್ಲಿ ಗಣಿ ಇರುತ್ತೆ, ಆ ಗಣಿನ ನಾವೇ ಇಟ್ಕೊಂತೀವಿ ಅಂದ್ರೆ ಆಗುತ್ತಾ? ಇದು ದೇಶದ ಒಕ್ಕೂಟದ ವ್ಯವಸ್ಥೆನ ಅಂತ ಕೇಳಿದ್ರು. ಆದ್ರೆ ಮೋದಿ ಅವ್ರು ಏನ್ ಹೇಳಿದ್ರು, ಅವ್ರು ಪ್ರೈಮ್ ಮಿನಿಸ್ಟರ್ ಆದಾಗ ಗುಜರಾತ್ಗೆ ನಮ್ಮ ಜಿ ಎಸ್ ಟಿ ಪೂರ್ತಿ ನಮಗೆ ಕೊಡಿ, ನಿಮ್ಗೇನು ಬೇಡ ಅಂತ ಕೇಳಿದ್ರು. ಯಾಕೆ ಈ ಬಗ್ಗೆ ನೀತಿ? ನಮ್ಮ ಸಿದ್ದರಾಮಯ್ಯನವರು ಇವತ್ತು ಬಹಳ ಸುಪ್ರೀಂ ಕೋರ್ಟ್ ಪರಿಸ್ಥಿತಿ ನಿರ್ಮಾಣ ಮಾಡಿದ್ರು. ಈ ಈ ಕೈಗೆ ಪ್ರತಿ ಹಂತದಲ್ಲಿ ಕೂಡ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದೆ. ಇದು ತೊಲಗಿಸ್ಬೇಕು. ಹೊರಗೆ ದುಡ್ಡು ಕೊಡ್ಲಿಲ್ಲ, ನಾವು ಜಿ ಎಸ್ ಟಿ ಕೊಡ್ಲಿಲ್ಲ. ಮತ್ತು ಒಂದು ನೂರು ರೂಪಾಯಿ ಗ್ಯಾಸಿನ ರೇಟ್ ಕಡಿಮೆ ಮಾಡಿ ಪೇಪರ್ ಬಸ್ಸು ಹಗ್ಗ ಅಂತ. ನಾವು ಒಂಬತ್ತು ವರ್ಷದಿಂದ ಬರೀ ಮುನ್ನೂರೈವತ್ತು ರೂಪಾಯಿ ಇತ್ತಲ್ಲ ಗ್ಯಾಸು, ಪೆಟ್ರೋಲ್ ಅರವತ್ತು ಎಪ್ಪತ್ತು ರೂಪಾಯಿ ಇತ್ತಲ್ಲ, ಇವತ್ತು ಎಷ್ಟಾಗಿದೆ? ಒಂದು ರೂಪಾಯಿ ಐವತ್ತು ಪೈಸೆ ಇಳಿಸಿ ಹಗ್ಗ ಅಂತ ಪೇಪರಲ್ಲಿ ಬರ್ತದೆ. ದೇಶ ದೇಶಕ್ಕೆ ದುಸ್ಥಿರ ಆಗಿದೆ, ಹಣಕಾಸು ಪರಿಸ್ಥಿತಿ ದುಸ್ಥಿರ ಆಗಿದೆ. ಭಾರತ ದೇಶದ ದಕ್ಷಿಣ ರಾಜ್ಯಗಳಿಲ್ಲ ಅಂದ್ರೆ ಭಾರತದ ಹಣಕಾಸು ಪರಿಸ್ಥಿತಿ ಡೋಲಾಯಮಾನ. ಆದ್ರೆ ಇವರು ಅನ್ಯಾಯ, ಮೋದಿಯವರು ಅನ್ಯಾಯ ಮಾಡ್ತಿದ್ದಾರೆ, ನಮಗ್ ಕೊಡ್ತಾ ಇಲ್ಲ. ಈಗ ಐದನೇ ಹಣಕಾಸು ಮಟ್ಟಕ್ಕೆ ಬಂದಿದೆ ಪ್ರಪಂಚ ಅಂತಾರೆ. ಸುಳ್ಳು ಸುಳ್ಳು, ಪ್ರತಿ ಒಂದು ಸುಳ್ಳು. ಶ್ರೀಮಂತರಿಗೆ ಹನ್ನೊಂದು ಲಕ್ಷ ಹನ್ನೊಂದು ಸಾವಿರ ಲಕ್ಷ ಕೋಟಿ ಮನ್ನಾ ಮಾಡಿದ್ದಾರೆ, ರೈತರಿಗೆ ನಯಾ ಪೈಸೆ ಮನ್ನಾ ಮಾಡಿಲ್ಲ. ಗೊಬ್ಬರ ರೇಟ್ ಜಾಸ್ತಿ. ಈ ಕಾರಣಕ್ಕೆ ನಾವು ನಾವು ಈ ಸರ್ಕಾರವನ್ನ, ಮೋದಿಯವರನ್ನು ಮನೆಗೆ ಕಳಿಸ್ಬೇಕು. ನಾವು ಬರ್ತಕ್ಕಂಥ ಚುನಾವಣೆಯಲ್ಲಿ ಜಯಪ್ರಕಾಶ್ ಹೆಗಡೆ ಓಟ್ ಹಾಕ್ಬೇಕು. ಅವರು ಒಳ್ಳೆಯ ಅಭ್ಯರ್ಥಿ. ಹಿಂದೆ ಇದ್ದಾಗಲೂ ಬೆಳೆಗಾರರ ಪರವಾಗಿ, ಅಡಿಕೆ ಬೆಳೆಗಾರರ ಪರವಾಗಿ, ಕಾಫಿ ಬೆಳೆಗಾರರ ಪರವಾಗಿ ಉತ್ತಮವಾದ ಕೆಲಸ ಮಾಡಿದ್ದಾರೆ. ಅದರಿಂದ ನಾವು ಅವರನ್ನು ಗೆಲ್ಲಿಸಬೇಕು. ದಕ್ಷ ನಾಯಕರು. ಹಾಗಾಗಿ ಗೆಲ್ಲೋದ್ರಲ್ಲಿ ಸಂ ಅವರು ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಸೇರಿ ಕೆಲಸ ಮಾಡ್ತೀವಿ. ಕಳಸಕ್ಕೆ ನನಗಿವತ್ತು ಬಹಳ ಸಂತೋಷ ಇದೆ. ತಾಲೂಕು ಆಸ್ಪತ್ರೆ, ಡಿಗ್ರಿ ಕಾಲೇಜು, ಈ ಎಲ್ಲಾ ಸೇತುವೆಗಳು ಎಲ್ಲ ಮಾಡಿ ಕೆಲಸ ಮಾಡಿದ್ವಿ. ಇವತ್ತು ನಾನು ಒಂದೆರಡು ಕೆಲಸ ಉಳಿದಿರ್ಬೋದು ಕೆಲವು, ಆ ಎಲ್ಲ ಕೆಲಸ ನಾವು ಮಾಡಿದೀವಿ. ಮುಂದೆ ನಯನ ಮಠ ಬರೋದಾರೆ, ಅವ್ರ ಕೆಲಸ ನಾಲ್ಕು ವರ್ಷ ಇರ್ತಾರೆ, ಉಳಿದ ಕೆಲಸ ಎಲ್ಲವನ್ನೂ ಮಾಡ್ತಾರೆ.
ಮೋಟಮ್ಮನವರು ಈಗ ಎಂ ಎಲ್ ಎ ಆಗಿದ್ರು, ಒಳ್ಳೆ ಕೆಲಸ ಮಾಡಿದ್ರು, ಎಲ್ಲರೂ ಮಾಡಕ್ಕಾಗಲ್ಲ. ಲಿಂಗೇಂದ್ರ ಬಂದ್ರು, ಲಿಂಗೇಂದ್ರ ಇದ್ರು, ಎಲ್ಲಾ ಕೆಲಸ ಮಾಡಿದ್ರು, ಕೆಲವು ಮಾಡಕ್ಕಾಗಲ್ಲ. ನಾನ್ ಬಂದೆ, ನಾನು ಎಲ್ಲಾ ಕೆಲಸ ಮಾಡಿ ಅನ್ಕೊಂಡಿದ್ದೀನಿ. ಆದ್ರೆ ಮೋಟಮ್ಮ ನನ್ನ ನಯನ ಬಂದಿದ್ದಾರೆ. ಈಗ ರಾಜ್ಯ ವ್ಯತ್ಯಾಸ ಆಗ್ತಾ ಇರುತ್ತೆ. ಆ ಶಕ್ತಿ ಮೀರಿ ನಾವೆಲ್ಲ ಈಗ ಈ ಕಳಸ ತಾಲೂಕಿಗೆ ಕೆಲಸ ಮಾಡ್ತೀವಿ. ತಾಲೂಕು ಕೂಡ ಕೇಂದ್ರನೂ ಕೂಡ ಆಗಿದೆ ನಿಮ್ಮೆಲ್ಲರ ಬಯಕೆಯಂತೆ, ಕಳಸದ ಜನತೆಯ ಬಯಕೆಯಂತೆ. ಮುಂದಿನ ದಿನಗಳಲ್ಲಿ ಅದಕ್ಕೆಲ್ಲ ಏನೇನ್ ಬೇಕು ಅವೆಲ್ಲ ಮಾಡೋಣ ಸ್ನೇಹಿತರೆ. ಬಿಜೆಪಿಯನ್ನು ಕಳಸದಿಂದ ತೊಲಗಿಸ್ಬೇಕು. ಮತ್ತೆ ಬರ್ತಾ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಎಲ್ಲ ನೀವೇ ಗೆಲ್ಬೇಕು. ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ನಿಮ್ಮನ್ನ ಗೆಲ್ಸೇ ಗೆಲ್ಲಿಸ್ತೀವಿ. ಮೊದಲು ನಾವು ನಾವು ಇವ್ರನ್ನ ಗೆಲ್ಲಿಸ್ತೀವಿ. ಜಯಪ್ರಕಾಶ್ ಹೆಗಡೆ ಅವ್ರನ್ನ ನಾವು ಪಾರ್ಲಿಮೆಂಟಿಗೆ ಕಳಿಸ್ಬೇಕು. ನಯನ ಅವರ ಶಕ್ತಿ ಆಗ್ತಾರೆ, ಕಳಸಕ್ಕೆ ಶಕ್ತಿ ಆಗ್ತಾರೆ, ಮೂಡಿಗೆರೆ ಕ್ಷೇತ್ರಕ್ಕೆ ಶಕ್ತಿ ಆಗ್ತಾರೆ. ಆ ಕೆಲಸ ಮಾಡೋಣ ಅಂತ ಹೇಳ್ತಾ ಹೆಚ್ಚು ಹೊತ್ತು ಮಾತಾಡಿದೆ, ಅನ್ಯಥ ಭಾವಿಸ್ಬೇಡಿ. ಇವತ್ತು ನಿಮ್ಮನ್ನ ನೋಡಿ ನಂಗೆ ಬಹಳ ಖುಷಿ ಆಯ್ತು. ಇಷ್ಟೊಂದು ಜನ. ನಾನು ಕೂಡ ಮನೆ ಮನೆಗೆ ಬರ್ತೀನಿ, ಎಲ್ಲ ಊರಿಗೆ ಬರ್ತೀನಿ. ಆ ಗುಡಿಸಲಿಂದ ತಾವರೆ ಹೂವನ್ನು ವಾಪಸ್ ತರಬೇಕು. ನಾನೇ ತಗೊಂಡೋಗಿ ಬಿಟ್ಟಿದ್ದೆ, ವಾಪಸ್ ತರಬೇಕು. ನಾವು ನಾನೆಲ್ಲ ಒಂದ್ ಕಡೆ ಮೋಸ ಮಾಡಿದೆ ನಮ್ಮ ಜನಗೆ ಅಂತ ನನಗೆ ಅನ್ಸಿದೆ. ಇಂತಹ ಒಂದು ದ್ರೋಹ ಮಾಡೋ ಸಂವಿಧಾನ ಬದಲಾಯಿಸೋ ಪಾರ್ಟಿಗೆ ತಗೊಂಡ ಜನನೆಲ್ಲ ಬಲಿ ಕೊಟ್ಟೆ ಅನ್ಸಿದೆ. ಆಗ ಅಲ್ಲಿಂದ ವಾಪಸ್ ತರಬೇಕು. ನಿಮ್ ಬರ್ತಕ್ಕಂಥ ಚುನಾವಣೆ ಜಯಪ್ರಕಾಶ್ ಹೆಗಡೆ ಅವರನ್ನು ಗೆಲ್ಲಿಸ್ಬೇಕು. ನಡೆಯೋ ಮುಂದಿನ ಚುನಾವಣೆ ನಿಮ್ಮನ್ನೆಲ್ಲ ಗೆಲ್ಲಿಸ್ಬೇಕು. ಆ ಕಾರಣಕ್ಕೆ ನಂಗೆ ಬಹಳ ನಿಮ್ಮನ್ನೆಲ್ಲ ಖುಷಿ ಆಯ್ತು ಅಂತ ಹೇಳ್ತಾ ಒಳ್ಳೆಯ ಜನ ಸೇರಿಸಿದಿರಿ. ಈ ಕಳಸದ ನಾಯಕರಿಗೆ ಮತ್ತು ಕಾರ್ಯಕರ್ತರಿಗೆ ನನ್ನ ಮೊದಲ ವಂದನೆಗಳು, ನನ್ನ ಮೊದಲ ವಂದನೆಗಳು. ಹಾಗೆ ಮತ ಬಾಂಧವರು ಕೂಡ ಬಹಳ ಸ್ಫೂರ್ತಿದಾಯಕವಾಗಿ ಭಾಗವಹಿಸಿದಿರಿ, ನಿಮಗೂ ಕೂಡ ವಂದನೆ ಅಂತ ಹೇಳ್ತಾ ಹೆಚ್ಚು ಮಾತಾಡಿ ಮಾತಾಡಿದ್ದೀನಿ. ಆ ಇನ್ನು ಇನ್ನು ಮುಂದೆ ನೀವು ಹೆಚ್ಚು ಮತ್ತೆ ಮತ್ತೆ ಮಾತಾಡೋಣ, ಹಳ್ಳಿಯಲ್ಲಿ ಹೋಗೋಣ, ಅಭಿವೃದ್ಧಿ ಕಡೆ ಗಮನ ಕೊಡೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರ.